ಅವರು.
ರಾಯಬಾಗ್ ತಾಲೂಕಿನ ಹಾರೂಗೇರಿ ಪಟ್ಟಣದಲ್ಲಿ ಪ್ರಪ್ರಥಮ ಬಾರಿಗೆ ಬೆಳಗಾವಿ ಜಿಲ್ಲೆ ಹದಿನೇಳನೆಯ ಕನ್ನಡ ಸಾಹಿತ್ಯ ಸಮ್ಮೇಳನ ಹಾರೂಗೇರಿಯಲ್ಲಿ ನಡೆಯಿತು. ವರದಿಗಾರರು ಸುಕುಮಾರ್ ಕಾಂಬ್ಳೆ, ರಾಯಬಾಗ್ ತಾಲೂಕು, Vijayashakti News.
ಮಾನ್ಯ ಶ್ರೀ ವೀರನಗೌಡ ಪಾಟೀಲರನ್ನ ನಮ್ಮ ಧ್ವಜನಿಯಾದಂತಹ ಶ್ರೀಯುತ ಜಮಾದಾರ್ ಸರ್ ಅವರು ನಾಡ ಧ್ವಜದ ಒಂದು ಆರೋಹಣ ಮಾಡಲಿಕ್ಕೆ ಅವರಿಗೆ ಗಾರ್ಡ್ ಆಫ್ ಆನರ್ ಕೊಡ್ತಾ ಇದ್ದಾರೆ.
ಶ್ರೀಯುತ ಕಿರಣ್ ಗೌಡ ಪಾಟೀಲ್ ಅವರು ಹಾರೂಗೇರಿ ಸುತ್ತಮುತ್ತಲಿನ ಭಾಗದಲ್ಲಿ ಶೈಕ್ಷಣಿಕ, ಸಾಮಾಜಿಕ ಚಟುವಟಿಕೆಗಳಲ್ಲಿ ತಮ್ಮನ್ನ ತೊಡಗಿಸಿಕೊಳ್ಳುವುದರ ಮುಖಾಂತರ ತಮ್ಮದೇ ಆದಂತಹ ಒಂದು ಆ, ವ್ಯಕ್ತಿತ್ವವನ್ನ, ತಮ್ಮದೇ ಆದಂತಹ ಒಂದು ಛಾಪನ್ನ ಈ ಒಂದು ವಾತಾವರಣದಲ್ಲಿ ಮೂಡಿಸಿರ್ತಾರೆ.
ಬೋಲೋ ಕರ್ನಾಟಕ ಮಾತಾಗೆ, ಬೋಲೋ ಕರ್ನಾಟಕ ಮಾತಾಗೆ! ಕನ್ನಡಾಂಬೆಗೆ, ಕನ್ನಡಾಂಬೆಗೆ, ಕನ್ನಡಕ್ಕೆ, ಕನ್ನಡಕ್ಕೆ! ಧನ್ಯವಾದಗಳು ಸರ್. ಹಾ, ಕಟ್ರಿ ಸರ್. ಮತ್ತೆ ಸ್ವಸ್ಥಾನಕ್ಕೆ ಆಗಬೇಕು ಶ್ರೀಯುತ ಜಮಾದಾರ್ ಸರ್ ಅವರು. ಮೂರನೇದಾಗಿ ಹದಿನೇಳನೆಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ, ಜಿಲ್ಲಾ ಘಟಕದ ಅಧ್ಯಕ್ಷರು ಕೂಡ ಆದಂತಹ ಸನ್ಮಾನ್ಯ ಶ್ರೀಮತಿ ಮಂಗಲಾ ಮೆಟಗುಡ್ ಮೇಡಮ್ ಅವರಿಂದ ಈಗ ಪರಿಷತ್ತಿನ.